ಡಿಸಿಸಿ ಬ್ಯಾಂಕ್ದಲ್ಲಿ ಯಾರು ಸೋತರು, ಯಾರು ಗೆದ್ರು ಅನ್ನೋಕ್ಕಿಂತ ಮೊದಲು ಆಶ್ಚರ್ಯಕರ ಕೆಲವೊಂದು ವಿಷಯಗಳನ್ನು ನೋಡೋಣ. ಏನೇನು ನಡೀತು, ಎಲ್ಲೆಲ್ಲಿ ಯಾರು ಮೀಟಿಂಗ್ ಮಾಡಿದರು ಅನ್ನೋದು ನೋಡೋಣ. ಈಗ 50-50 ಅಂತೇಳಿ ಸತೀಶ್ ಜಾರಕಿಹೊಳಿ ಹೇಳ್ತಾರೆ. 5 ವರ್ಷ ಅಣ್ಣಾಸಾಬ್ ಜೊಲ್ಲೆನ ಅಧ್ಯಕ್ಷ ಅಂತೇಳಿ ಬಾಲಚಂದ್ರ ಜಾರಕಿಹೊಳಿ ಹೇಳ್ತಾರೆ. ಇದರಲ್ಲಿ ಯಾವ ಸತ್ಯ, ಯಾವ ಸುಳ್ಳ ಅಂದ್ರೆ, ಆ ಕಾಲಕ್ಕೆ 30 ತಿಂಗಳು ಆದ ನಂತರ ಗಟ್ಟಿ ಆದ್ರೆ ರೊಟ್ಟಿ ಮಾಡೋರು, ತೆಳಗಾದ್ರೆ ಅಂಬಲಿ ಮಾಡೋರು. ಒಂದೇದ್ದು. ಇನ್ನು ರಾಜು ಕಾಗೆ ಅವರ ರೊಟ್ಟಿ ಯಾವಾಗಲೂ ತುಪ್ಪದ ಬಿತ್ತು ಅಂತೇಳಿ ಬಾಲಚಂದ್ರ ಜಾರಕಿಹೊಳಿ ಹೇಳ್ತಾರೆ. ಮತ್ತು 2 ಸಲ ಸೋತ್ರಲ್ಲ, ಅವಾಗ ರೊಟ್ಟಿ ಎಲ್ಲಿ ಹೋಗಿತ್ತು ಅಂದ್ರೆ ಒಟ್ಟೆ ಅವ್ರನ್ನ ಹೇಳೋದು ಫಸ್ಟ್ ಟೈಮ, ನಂತರ ಪ್ರಥಮವಾಗಿ ಉಪಾಧ್ಯಕ್ಷರಾದಂತ ಹೇಳೋದಷ್ಟೇ. ಯಾಕಂದ್ರೆ ಪ್ರಿಯಾಂಕಾ ಜಾರಕಿಹೊಳಿ ಮುಂದಿನ ಸಲ ಅಲ್ಲಿ ಸಪೋರ್ಟ್ ಕೊಡ್ಬೇಕಲ್ಲ ಚಿಕ್ಕೋಡಿಗೆ. ಇನ್ನು ಕಾಂಗ್ರೆಸ್ ಅವರು 8 ಜನ ಇದ್ದರು, ಬಿಜೆಪಿದವರು 8 ಜನ ಆಯ್ತು ಬಂದಿದ್ರು. ಮತ್ತು ನಾಮ ನಿರ್ದೇಶನ ಯಾವುದು? ಅಶೋಕ್ ಪಟ್ಟಣ ಅವರು. ಅಪೆಕ್ಸ್ ಬ್ಯಾಂಕ ಕಾಂಗ್ರೆಸ್ ಕಡೆ 10 ಆತು. 10 ಮತ್ತು 8 ಕೋಡಿ ಎಷ್ಟು? 18 ಆತು. ಯಾರು ಗೆಲ್ಬೇಕಾಯ್ತು? ಯಾರು ಅಧ್ಯಕ್ಷ ಆಗ್ಬೇಕಾಯ್ತು? ಕಾಂಗ್ರೆಸ್ ಅವ್ರ ಅಧ್ಯಕ್ಷ ಆಗ್ಬೇಕಾಯ್ತು. ಇವ್ರು ಬಿಟ್ಟು ಕೊಟ್ರೆ ಯಾಕೆ? ಒಳ ಹೊಂದಾಣಿಕೆ ಹೇಳಿದ್ಲ ಮೊದಲ ಅಣ್ಣಾಸಾಬ್ ಜೊಲ್ಲೆ ಅಧ್ಯಕ್ಷ ಮಾಡ್ತೇವೆ ಅಂತೇಳಿ. ಇಲ್ಲಿ ಮುಖ್ಯಮಂತ್ರಿ ಮಾತಿಗೆ ಕಿಮ್ಮತ್ತಿಲ್ಲ. ಇಲ್ಲಿ ಒಳ ಹೊಂದಾಣಿಕೆ ರಾಜಕಾರಣ ಬಹಳ ಮಹತ್ವ ಒಂದು ಕೆಲಸ ಮಾಡಿತು. ಮತ್ತು ಅಪ್ಪ ಸಾಹೇಬ್ ಕುಲಗಡೆ ಅವರು ಅಧ್ಯಕ್ಷ ಮಾಡಿದರು. ಏನು ಹೇಳ್ತಾರೆ ಸತೀಶ್ ಜಾರಕಿಹೊಳಿ? 3 ಜನ ಇದ್ದಾಗ, 3 ಜನ ನಮ್ಮವ್ರ ನಿರ್ದೇಶಕ ಇದ್ದಾಗ ನಾವು ಅಧ್ಯಕ್ಷ ಮಾಡಿದ ಅಂತ. ಎಷ್ಟು ಸುಳ್ಳಿದು? ಎಲ್ಲ ಮಿಲಾಪಿ ಕುಸ್ತಿ ಮಾಡಿ ರಮೇಶ್ ಕತ್ತಿಯನ್ನು ಹೊರಗೆ ಹಾಕ್ಬೇಕಂತ ಪ್ಲ್ಯಾನಿಂಗ್ ಮಾಡಿದ್ರಿ ಒಂದು. ಎರಡನೇದು, 80 ಕೋಟಿ ಸಾಲ ತೆಗಿಬೇಕಾಗಿತ್ತು, ಅದಕ್ಕೆ ಸಾಲ ಕೊಡಂಗಿಲ್ಲ ಅಂದರು, ಅದಕ್ಕೆ ನೀವು ಅವ್ರ ಅಧ್ಯಕ್ಷ ಮಾಡ್ರಿ. ನಂತರ 3 ಜನ ನಿರ್ದೇಶಕ ಇದ್ದಾಗ ನಮ್ಮ ಅಧ್ಯಕ್ಷ ಅದು ಈಗ ಬಿಜೆಪಿಗೆ ಬಿಟ್ಟು ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಬಿಟ್ಟು ಕೊಟ್ಟಿಲ್ಲ, ಒಳ ಹೊಂದಾಣಿಕೆ ರಾಜಕಾರಣ ಹೋಗೈತೆ ಅಂತ ಹೇಳ್ಬೋದು. ಸತೀಶ್ ಜಾರಕಿಹೊಳಿ ಅವರು ಮನಸ್ಸು ಮಾಡಿದ್ರೆ 100% ಆಗ್ತಿತ್ತು. ಆದ್ರೆ ಯಾಕೆ ವಿರೋಧ ಕಟ್ಕೋದು? ಜಿಲ್ಲಾ ಲಿಂಗಾಯತ್ ಲೀಡರ್ನ ಯಾಕೆ ಕಟ್ಕೋದು ಅಂತ 8 ಜನ ನಿಮ್ಮ ಕಡೆ ಇದ್ದದಲ್ದ, ಅಶೋಕ್ ಪಟ್ಟಣ ನಿಮ್ಮವರಲ್ಲ, ಮತ್ತು ಅಪೆಕ್ಸ್ ಬ್ಯಾಂಕ್ ನಿಮ್ದಲ್ಲ, ಯಾಕೆ ಬಿಟ್ಟು ಕೊಟ್ರೆ ಅಂತ ಸತೀಶ್ ಜಾರಕಿಹೊಳಿ ಕೇಳ್ದ. ಅದು ಇಲ್ಲ, ಹಿಂದಿನವರು ಕಾಂಗ್ರೆಸ್ ಆಗಿದ್ರು, ಈಗ ನಮ್ಮವರಾಗಿದೆ ಅಂತ ಹೇಳ್ತಾರೆ, ಇದು ಬಿಜೆಪಿದಾಗಿದೆ ಅಂತ ಹೇಳ್ತಾರೆ. ಇದು ಎಷ್ಟು ಸುಳ್ಳು, ಎಷ್ಟು ಕರೆ, ನೀವು ವಿಚಾರ ಮಾಡ್ರಿ. ಒಂದೊಂದು ಪಾಯಿಂಟನ್ನು ವಿಚಾರ ಮಾಡ್ಬೇಕು. ಇಲ್ಲಿ ಚಾಣಾಕ್ಷ ನಡಿ ಏನೂ ಇಲ್ಲ. ಉಪಾಧ್ಯಕ್ಷಕ್ಕಾಗಿ ನಾವು ಈಗಾಗಲೇ ಹೇಳಿದ್ದು ಯಾರಾದ್ರೂ ಒಬ್ಬರು ಮಾಡ್ತಾರಂತ. ಅದಕ್ಕೆ ಸತೀಶ್ ಜಾರಕಿಹೊಳಿ ತಮಗೆ ಮುಂದಿನ ಸಲ 2028ರಾಗ, 28 ಅಲ್ಲ, 28ರಾಗೂ ಅಥವಾ ಮುಂದಿನ ಸಲ MP ಚುನಾವಣೆಯಲ್ಲಿ ತಮ್ಮ ಮಗಳಿಗೆ ಹೆಲ್ಪ್ ಆಗಲಿ ಅಂತ ಮಾಡಿದಾರೆ ಅವರು. ಇನ್ನು 50-50 ಸುಳ್ಳು, ಇನ್ನು 5 ವರ್ಷ ಸುಳ್ಳು.
ಇನ್ನು ಮುಂದೆ ಏನಾಗ್ತೈತಿ ನೋಡ್ಬೇಕು. 50-50 ಇವ್ರು ಮಾತಾಡಿದಾರೆ. ಯಾಕಂದ್ರೆ ಇಲ್ಲಿ ಸಾಲ ಕೊಡ್ಲಿಲ್ಲ ಅಂದ್ರೆ, ನಾವು ಹೇಳಿದಂಥ ಕಾರ್ಖಾನೆಗೆ ಸಾಲ ಕೊಡ್ಲಿಲ್ಲ ಅಂದ್ರೆ 50-50 ಆಗ್ತೈತಿ. ಸಾಲ ಕೊಟ್ರೆ 5 ವರ್ಷ ಆಗ್ತೈತೆ. ಹಣಕಾಸು ಸಾಲ ಕೊಟ್ರೆ 5 ವರ್ಷ ಆಗ್ತೈತೆ, ಕೊಡ್ಲಿಲ್ಲ ಅಂದ್ರೆ 50-50 ಆಗ್ತೈತೆ. ಇದ್ರಾಗ ಏನೈತೆ? ಅದಕ್ಕೆ ಮುಂದಿನ ದೃಷ್ಟಿಕೋನ ಇಟ್ಕೊಂಡು ಅವ್ರು ಮಾತಾಡಿದಾರೆ. ಮತ್ತು ನಾವು ಈಗಾಗಲೇ ಹೇಳಿದೆ, ಲಿಂಗಾಯತರ ಕೈಯಲ್ಲಿ ಲಿಂಗಾಯತರ ಬ್ಯಾಂಕ್ ಉಳಿತೈತೆ, ಅದು ಆ ರೀತಿ ಆಯ್ತು. ನಾವು ಹೇಳ್ಕೊತಿದ್ದು ಅಣ್ಣಾಸಾಬ್ ಜೊಲ್ಲೆ ಅವರು ಅಧ್ಯಕ್ಷ ಆಗೇ ಆಗ್ತಾರಂತ 6 ತಿಂಗಳು ಹೇಳಿದ್ದು. ನಂತರ ಜಾರಕಿಹೊಳಿ ಸಹೋದರ ಇಬ್ಬರನ್ನ ತಮ್ಮವ್ರನ್ನ ಕೊನೆ ಕ್ಷಣದಲ್ಲಿ, ಕೊನೆ ನಿಮಿಷದಲ್ಲಿ ಅವಿರೋಧ ಆಯ್ಕೆ ಮಾಡ್ತಾರಂತನೂ ಹೇಳಿದ್ದು, ಹಂಗ ಆಗ್ತದು. ಇಲ್ಲಿ ಬಾಲಚಂದ್ರ ಜಾರಕಿಹೊಳಿ ಇಲ್ಲಿ ಎಡುತ್ತಾ ಇದ್ದಾರ. ಯಾಕಂದ್ರೆ 155 ಏನ ನೌಕರಂತೂ ಅದಾರಲ್ಲ, ನೀವು ಹುಕ್ಕೇರಿಯಲ್ಲಿ ಹೋಗ್ಕೋಬೇಡ್ರಿ, ಡೈರೆಕ್ಟ್ ನನ್ನ ಕಡೆ ಬರ್ರಿ ಅಂತ ಹೇಳಿದ್ರಲ್ಲ. ಇನ್ನು 155 ಚೀಟನ್ನು ತುಂಬ್ಕೋದಾರ ಜನವರಿದಾಗ, ಅದು ಎಲ್ಲರಿಗೆ ಹರಿದು ಹಂಚಿ ಹೋಗ್ಬೇಕಲ್ಲ. ಮತ್ತು ರಾಜ್ಯದಲ್ಲಿ ಡಿಸಿಸಿ ಬ್ಯಾಂಕ್ ಅತ್ಯಂತ ಪ್ರಥಮ ಸ್ಥಾನದಲ್ಲಿತ್ತು. ನಂತರ ಏನಾಯ್ತು ತಮಗೆಲ್ಲ ಗೊತ್ತಿದೆ. ಈಗ ಮತ್ತೆ ಪ್ರಥಮ ಸ್ಥಾನದಲ್ಲಿ ತರ್ತೇವಂತ 6,000 ಕೋಟಿ ಇದ್ದದ್ದು ಇನ್ನು 12,000 ಕೋಟಿ ಮಾಡ್ತೇವೆ ಅಂತ ಹೇಳಿದಾರೆ, ಬರೀ ಭಾಷಣ ಆತು. ಇನ್ನು ಮಲ್ಲಣ್ಣ ಯಾದವಾಡ, ರಾಜು ಕಾಗೆ, ರಮೇಶ್ ಕತ್ತಿ, ಲಕ್ಷ್ಮಣ್ ಸವದಿ ಮಾತಾಡಿದ್ರು. ಎಲ್ಲಿ? ಲಕ್ಷ್ಮಣ್ ಸವದಿ ಮನ್ಯಾಗ, ಬೆಳಗಾವದಾಗ, ಸದಾಶಿವನಗರದಾಗ. ಏನ ನಮ್ಮವ್ರು ಯಾರನ್ನ ಅಲ್ಲಿ ಸೇರಿಸ್ಬೇಕು ರಾಜು ಕಾಗೆ ಅಂತ ನಿರ್ಧಾರ ಆತು. ಇಲ್ಲಾಂದ್ರೆ ನಾವು ನಿಲ್ಲೋನು, ಎಲೆಕ್ಷನ್ ನಿಲ್ಲೋನು, ಸೋತ್ರ ಸೋತಿದ್ ನಮ್ಮ ಕಡೆ ಗೊತ್ತೈತಿ, ಗಣೇಶ ಕೆರೆ ಎಲ್ಲಿ ಅದ ಅಂತ ಗೊತ್ತಾಗ್ತೈತಿ, ಹಾಲಿಂದ ಹಾರ ನೀರಿಗೆ ನೀರಿಗೆ. ಇದ ಸೂಚನೆ ಅವ್ರಿಗೆ ಗೊತ್ತಾತ್. ಅರೆ ಇನ್ನು ಅಡಂಗಿಲ್ಲ, ಇನ್ನು ಇಲ್ಲಿ ಒಳ ಹೊಂದಾಣಿಕೆ ಮಾಡ್ಕೋಬೇಕು. ಒಂದು ಅವರಿಗೆ, ಒಂದು ನಮಗಾಗೈತೆ. ಇಲ್ಲಿ ಆಕ್ಚುಲಿ ನಮಗಂತಂದ್ರೆ ಕಾಂಗ್ರೆಸ್ ಅವ್ರಿಗೆ ಐತೆ ಅಂತ ಇವ್ರು ಹೇಳ್ಬೋದು. ಉಪಾಧ್ಯಕ್ಷ ಅಲ್ಲಿ ಉಪಾಧ್ಯಕ್ಷದ ಏನು ಇದನ್ನೇ ಇಲ್ಲ. ಮತ್ತು ನನ್ನ ಅನುಭವನ ಸಾಕಷ್ಟು ನಾನು ಧಾರೆ ಇರ್ತೇನೆ, ಸೀನಿಯರ್ ಮೋಸ್ಟ್ ಅಂತ ಹೇಳಿದ್ದಾರೆ. ರಾಜು ಕಾಗೆ ಅವ್ರು ಏನು ಸೀನಿಯರ್ ಮೋಸ್ಟ? ಸರ್ಕಾರ ರಂಗದಲ್ಲಿ ನಿಮಗೇನು ಗೊತ್ತಿದೆ? ಏನೋ ಸ್ವಲ್ಪ ಲಕ್ಕಿತ್ತು, ಆರಿಸಿ ಬಂದ್ರಿ. ಇನ್ನು ಮುಂದಿನ ಏನ ಜೊಲ್ಲೆ ಸೆಳೆಯುವಂಥ ತಂತ್ರಗಾರಿಕೆಯನ್ನು ವಿರೋಧಿಗಳು ಮಾಡ್ರಂತ, ಇದೆಲ್ಲ ಸುಳ್ಳ. ಜೊಲ್ಲೆ ಅವ್ರನ್ನ ಯಾರು ಮಾತಾಡ್ಸೇ ಇಲ್ಲ. ಅದು ಹಂಗೆ ಯಾಕೆ ಹೇಳತ್ತಂದ್ರೆ ಮೊದಲ ಫಿಕ್ಸ್ ಆಗಿತ್ತಂತ ಜನ ತಿಳ್ಕೊಬಾರ್ದು, ಮೊದಲ ಫಿಕ್ಸ್ ಆಗಿತ್ತಂತ ಜನ ತಿಳ್ಕೊಬಾರ್ದು ಅಂತ ಹಂಗ ನನ್ನ ಸೆಳೆಯಲು ಪ್ರಯತ್ನ ಮಾಡಿದ್ರು. ನಿಮ್ಮ ಸೆಳೆಯಲು ಯಾರು ಬಂದಿರಪ್ಪ ನಿಮ್ಮ ಕಡೆಗೆ? ರಾಜು ಕಾಗೆ ಅನ್ಕ ಬರಂಗಿಲ್ಲ, ಬಂದಿಲ್ಲ. ಲಕ್ಷ್ಮಣ್ ಸವದಿ ಅವ್ರು ಬಂದಿಲ್ಲ, ರಮೇಶ ಕತ್ತಿಯವ್ರು ಬಂದಿಲ್ಲ, ಮಲ್ಲಣ್ಣ ಯಾದವಾಡ ಬಂದಿಲ್ಲ. ಮತ್ತು ಬಂದ್ರೆ ಯಾರ? ಅದು ಹೇಳಂಗಿಲ್ಲ. ಮೊದಲ ಫಿಕ್ಸ್ ಆಗೈತೆ ಅಂತ ಹೇಳ್ಬೇಕಲ್ಲ ನೇರವಾಗಿ. ಇನ್ನ ಅಣ್ಣಾಸಾಬ್ ಜೊಲ್ಲೆ ಅವ್ರ ಕೈಯಾಗ ಕೊಟ್ರೆ ಸುರಕ್ಷಿತ ಇರ್ತೈತಿ ಅನ್ನೋದು ತಪ್ಪು. ಇವರು ಸಹಕಾರಿ ಧೋರಣರು ಅನ್ನೋದು ತಪ್ಪು. ಯಾಕಂದ್ರೆ ಅವರು ಡಿಸಿಸಿ ಬ್ಯಾಂಕ್ ಏನಾರ ಹಾನಿ ಬಂತು ಅಂದ್ರೆ ಒಂದು 500 ಕೋಟಿಯಲ್ಲಿ ಹಾಕ್ತಾರ.
ಅಥವಾ 1000 ಕೋಟಿ ಹೂಡ್ತಾರ ಅಲ್ಲಿ. ಈಗ 1000 ಕೋಟಿ ಡಿಪಾಸಿಟ್ ಹೊಳ್ಳಿ ತಕೊಂಡಾರಲ್ಲ, ಅವಾಗ ಏನು ಹೇಳಿದ್ರಿ? ಏ ಬಂಗಾರ ರೇಟ್ ಹೆಚ್ಚಾಗೈತೆ ಅದಕ್ಕೆ ತಕೊಂಡಾರ ಅಂತ. ಎಲ್ಲ ಸುಳ್ಳ. ನಿಮ್ಮ ಕೈಯಾಗ ಜಾರಕಿಹೊಳಿ ಸೌದ ಕೈ ಸಿಕ್ಕ್ರ ನಮ್ದೆಲ್ಲೇ ಉಳಗಾಲಿಲ್ಲ ಅಂತೇಳಿ, ನಮ್ಮ ಹಣಕ್ಕೆ ಇಲ್ಲಿ ಸುರಕ್ಷಿತ ಇಲ್ಲ ಅಂತ ತಕೊಂಡಾರ ಅವರು. ಹೇಳೋದನ್ನ ಸ್ವಲ್ಪ ಕರೆಕ್ಟಾಗಿ ಹೇಳೋದನ್ನ ಕಲಿಬೇಕು. ಇನ್ನ 50-50 ಐತಿ, ಅದು ತಪ್ಪದು. ಇನ್ನು ಮುಂದಿನ ಸಲ 50-50 ಒಪ್ಪಲಿಲ್ಲ, 5 ವರ್ಷ ಮಾಡ್ರಿ ಅಂತೇಳಿ ಏನೋ ಹಂಗ ನಡೀತು. ಮುಂದಲ್ಲಿ ಸತೀಶ್ ಜಾರಕಿಹೊಳಿ ಸಿಟ್ಟು ಬಂತು. ಅವಾಗ ಅವ್ರು ಏನು ಮಾಡೋರು, 2028ರಾಗ ಉತ್ತಮ್ ಪಾಟೀಲ್ ಸಪೋರ್ಟ್ ಕೊಡೋರು, ಆರಿಸ್ತಾರ ಅವರು. ಯಾಕಂದ್ರೆ ಅವ್ರ ಕ್ಯಾಂಡಿಡೇಟೇ ಇಲ್ಲ ಅಲ್ಲಿ, ಅವ್ರ ಕ್ಯಾಂಡಿಡೇಟ್ ಇಲ್ಲ, ಅವ್ರ ಕ್ಯಾಂಡಿಡೇಟ್ ಒಂದೂ ಇಲ್ಲ ಅಲ್ಲಿ. ಸುಭಾಷ್ ಜೋಶಿ ಅವ್ರೇನು ಕಾಂಗ್ರೆಸ್ ಬರಂಗಿಲ್ಲ, ಅನ್ನ ಕೊಟ್ಟುವಲ್ಲಿಗೆ ಇವ್ರು ಕೊಡಂಗಿಲ್ಲ. ಉತ್ತಮ್ ಪಾಟೀಲ್ ಸಪೋರ್ಟ್ ಮಾಡ್ಬೇಕಲ್ಲ, ಯಾಕೆ ಗೆಲ್ಲು ಕುದ್ರಿ, ಗೆಲ್ಲು ಕುದ್ರನ್ನ ಹಿಡಿತಾರೆ ಇವರು ಜಾರಕಿಹೊಳಿ ಹೋದ್ರು. ಮತ್ತು ಅನ್ನ ಸಾಬದಲ್ಲಿ ಇವ್ರು ಹೇಳ್ದಂಗೆ ನಡ್ಕೊಂಡ್ರ ಅಂತೇಳಿ ಹೇಳ್ದಷ್ಟು ಕೊಟ್ಟರು. ಇನ್ನು ಎರಡೆರಡು ಮೂರು ಮೂರು ಫ್ಯಾಕ್ಟ್ರಿ ತೆಗೆಯವ್ರ. ಸಿದ್ದರಾಮಯ್ಯನ ಲೈಸೆನ್ಸ್ ಕೊಡಕ್ಕೆ ಸಹಿ ಪೆನ್ನ ಎಲ್ಲ ರೆಡಿನೇ ಐತಿ, ಬರೀ ಫೈಲ್ ಇಡೋದು ಅಷ್ಟೇ. ಆದ್ರೆ ಸಿದ್ದರಾಮಯ್ಯ ಮಾತು ನಡೀಲಿಲ್ಲ. ಬರೀ ಅಪೇಕ್ಷೆ ಬ್ಯಾಂಕ್ ಒದ್ದ ನಾಮ ನಿರ್ದೇಶನ ಮಾಡಿರಿ, ಅಪೇಕ್ಷೆ ಅಲ್ಲ ನಾಮ ನಿರ್ದೇಶನ ಮಾಡಿರಿ. ನಾವು ತಪ್ಪು ಹೇಳಿದ್ವಿ, ನಾವು ಅಪೇಕ್ಷೆ ಬ್ಯಾಂಕಿಂದ ಅದು ಇವ್ರು ತಂದ್ರ ಅಂತ ಅಶೋಕ್ ಪಟ್ಟಣ ಇಲ್ಲ ಅಲ್ಲ, ನಾಮ ನಿರ್ದೇಶನ ಆಗಿತ್ತು ಅದು. ಅಪೇಕ್ಷೆ ಬ್ಯಾಂಕಿಂದ ಇನ್ನೂ ಇಲ್ಲ. ಅಲ್ಲಿ ಬಾಲಚಂದ್ರ ಜಾರಕಿಹೊಳಿ ಏನು ಹೇಳಿದಾರೆ, ಒಬ್ಬ ಹಾಲು ಮತದ ಒಬ್ಬರನ್ನ ನಾವು ತರ್ತೇವೆ ಅಂತ ಹೇಳಿದಾರೆ. ಅದು ಯಾರು ತರ್ತಾರ ನೋಡ್ಬೇಕು. ಇಲ್ಲಿ ಅಲ್ಲಿ ತರಬೇಕಾದ್ರೆ ವೇಲ್ಪಟ್ಲ ಮಕ್ಕಳನ್ನ ಯಾರಾದ್ರೂ ಒಬ್ಬರನ್ನ ತರಬೇಕ. ಬೇರೆಯವ್ರು ಕೊಟ್ರೆ ನಡೆಯಂಗನೇ ಇಲ್ಲ, ಚಿಂಗಡಿಯವ್ರು ಕೊಟ್ರೆ ನಡೆಯಂಗಿಲ್ಲ. ಯಾಕಂದ್ರೆ ಅನ್ವಯಿಸ್ತಾರೆ. ಈಗ ವಿರೋಧ ಪಕ್ಷ ಒಂದು ಗುಂಪು ಮಾಡಿ ನಾವೆಲ್ಲ ಒಂದೊಂದು ತೋರಿಸಿರಿ. ಈಗ ನಾವು ವಿರೋಧ ಗುಂಪದಲ್ಲಿ ವೇಲ್ಪಟ್ಲ ಮಕ್ಕಳು ಇದಾರಲ್ಲ, ಮತ್ತು ಅವ್ರನ್ನೂ ಸಮಾಧಾನ ಮಾಡ್ಬೇಕಲ್ಲ ನೀವು. ಸಮಾಧಾನ ಮಾಡ್ಬೇಕಾದ್ರೆ ಇಲ್ಲಿ ಅಪೆಕ್ಸ್ ಬ್ಯಾಂಕ್ ನಾಮನಿರ್ದೇಶನ ಮಾಡಬೇಕು. ಇನ್ನೊಂದು 4-5 ದಿವಸ ನಮ್ಮ ಮಾಡಿ ತರ್ತೀರಿ, ಅದು ಗೊತ್ತಿತ್ತು ನಮ್ಗೆ. ಆದ್ರೆ ಇಲ್ಲಿ ಕಾಂಗ್ರೆಸ್ ಸಂಪೂರ್ಣ ಸೋತಿತ್ತು, ಬಿಜೆಪಿಗೆ ಗೆಲುವಾಯ್ತು ಅಂತ ಹೇಳ್ಬೋದು. ಯಾಕಂದ್ರೆ ಅಣ್ಣಾಸಾಬ್ ಜೊಲ್ಲೆ ಅವ್ರು ಆರಿಸಿ ಬಂದಾಗ ಎಷ್ಟು ಗೆಲುವು, ಎಷ್ಟು ಸಂಭ್ರಮ. ಹಾಗಾದ್ರೆ ನೀವು ಕಾಂಗ್ರೆಸ್ ಅವ್ರ ಸಂಭ್ರಮ ಮಾಡ್ಬೇಕಾಗಿತ್ತಲ್ಲ, ಅವ್ರ ಜೊತೆ ಶಾಮೀಲ್ ಆಗ್ಬೇಕಾಗಿತ್ತಲ್ಲ. ಎಲ್ಲ ಒಂದ ಹೊಂದಾಣಿಕೆ ಅಂತಾರೆ, ಎಲ್ಲರೂ ಕೂಡ ಪಟಾಕ್ಷಿ ಹಾರಿಸ್ಬೇಕಾಗಿತ್ತಲ್ಲ, ಗುಲಾಲ್ ಹಾಕ್ಬೇಕಾಗಿತ್ತಲ್ಲ. ಇಲ್ಲ, ಬಿಜೆಪಿ ಅಷ್ಟೇ ಅವ್ರ ಬೆಂಬಲಿಗರು ಅಷ್ಟೇ ಇದ್ರು. ಆದ್ರೆ ಅಣ್ಣಾಸಾಬ್ ಜೊಲ್ಲೆ ಅವ್ರು ಗೆಲುವಾತಿಲ್ಲ, ಲಿಂಗಾಯತರು ಗೆಲುವಾಯ್ತಂತ ನಂತರ ಅದ ಎರಡನೇ ಸ್ಥಾನ. ಮೂರನೇ ಸ್ಥಾನ ಜಾರಕಿಹೊಳಿ ಸೋದು ಸೋತ್ರು ಅಂತನ ಅರ್ಥ. ಇಲ್ಲಿ ಒಳ ಹೊಂದಾಣಿಕೆ ಮಾಡ್ಕೊಂಡು ಹೋಗಿ ಏನಾತ ಇಲ್ಲ. ದೊಡ್ಡಗೌಡರು ಸಿಟ್ಟಾದ್ರು. ನಂತರ ಗಣೇಶ್ ಹುಕ್ಕೇರಿ ಅವನು ತಗೊಳ್ಳೇರಿಸಿ ಬಂದಿದ್ದ. ಗಣೇಶ್ ಹುಕ್ಕೇರಿ ಅಂದ್ರೆ ಏನು ಗೊತ್ತಿಲ್ಲ, ಬರೀ MLA ಮೂರು ಮೂರು ಸಲ ನಾಲ್ಕು ಅಪ್ಪಿರ್ತಕ್ಕ MLA. Prakash Hukkeri ಹೋದ ನಂತರ ಇರೋದು ಮುಗೀತು ಕತೆ.
ಯಾಕಂದ್ರೆ ಇವ್ರೆ ಬರೀ ಸುಳ್ಳುಕಾರ, ಸುಳ್ಳು ಸುಳ್ಳು MLA ಅಂತಾರಲ್ಲ, ಚಿಕ್ಕೋಡಿ ಸುಳ್ಳು MLA ಯಾರಂತಂದ್ರೆ ಇತಿಹಾಸ ತೆಗೆದು ನೋಡಾಗ ಇವ್ರದ ದಾಖಲಾಗ್ತಿತ್ತು ಮುಂದೆ. ಒಟ್ಟೆ ಏನ್ರ ಹೇಳೋದು, ಓಡಿ ಹೋಗೋದು, ಕೆಲ್ಸಗಾರಲ್ಲ. ಆದ್ರೆ ಪ್ರಕಾಶ್ ಹುಕ್ಕೇರಿ ಏನ ಅಭಿವೃದ್ಧಿ ಹರಿಕಾರ, ಅವ್ರ ಅಭಿವೃದ್ಧಿ ಹರಿಕಾರನ. ಅವ್ರು ಏನು ನೋಡಂಗಿಲ್ಲ, ಯಾರು ನೋಡಂಗಿಲ್ಲ. ಎಲ್ಲಿ ಕೆಲ್ಸ ಐತಪ್ಪ, ಎಲ್ಲಿ ಗುಡಿಗೈತಿ, ಎಲ್ಲಿ ಗುಂಡಾರ ಐತಿ, ಎಲ್ಲಿ ರಸ್ತೆ ಐತಿ, ಎಲ್ಲಿ ಗಟ್ರ ಐತಿ, ಅಟ್ಟ ಕೇಳ್ತಾರ ಅವ್ರು. ಮತ್ತು ಬಂದವ್ರಿಗೆ ಅವೇನು ಟ್ರ್ಯಾಕ್ಟರ್ ತೊಗೊಂಬಂದಿರ್ತಾರೋ ಅಥವಾ ಟೆಂಪೋ ತೊಗೊಂಡಿರ್ತಾರೋ, ಮತ್ತೆ 5-5 ಸಾವಿರ ಕೊಡೋದು. ಮೊದ್ಲೇನು ಮಾಡ್ಕೊಂಡು ಬಂದ್ರ ಆ ಒಂದು ಹವಾದಾಗ. ಈಗ ಹೆಂಗೆ ಮೋದಿ ಹವಾದಾಗ ಸುರೇಶ್ ಅಂಗಡಿ ಎರಡು ಸಲ ಹಚ್ಚಿ ಬಂದರು, ಒಮ್ಮೆ BSY ಹವಾದಾಗ ಬಂದರು. ಹಂಗೆ ಇಲ್ಲಿಯೂ ಕೂಡ ಇರಲಿ. ಡಿಸಿಸಿ ಬ್ಯಾಂಕ್ ಮತ್ತು ಬರೋಣ. ಇಲ್ಲಿ ಒಳ ಹೊಂದಾಣಿಕೆ ಗೆದ್ದಿತ್ತು ಅಂತ ಹೇಳ್ಬೋದು. ಇನ್ನು ಇವರು ಸಭಾತ್ಯಾಗ ಮಾಡೋರಿದ್ರು ಅಥವಾ ಚುನಾವಣೆ ನಿಲ್ಲವ್ರಿದ್ರು, ಲಕ್ಷ್ಮಣ ಸವದಿ, ರಾಜು ಕಾಗೆ, ಯಾದವಾಡ ಮತ್ತು ಇವರು ನಮ್ಮ ರಮೇಶ್ ಕತ್ತಿ ಅವರು ಸಭಾತ್ಯಾಗನೂ ಮಾಡೋರಿದ್ರ. ಅದು ನಮಗೆ ಸಿಕ್ಕಂತ ಮಾಹಿತಿ. ಅದೇ ಸಂಕಮೋಟೆಲ್ಲವ್ರಿಗೆ ಸಿಕ್ಕದ ಮಾಹಿತಿ ಅಲ್ಲ, ನಂತರ ಸಿಗ್ತಾವ್ರು. ಅದಕ್ಕಿಂತ ಮೊದಲ ನಮ್ಗೆ ಸಿಗ್ತದು. AK-47ದಾಗ ಮೊದಲ ಎಲೆಕ್ಷನ್ಕಿಂತ ಮೊದಲು ಮಾಡಿರು. ಈಗ ಲಕ್ಷ್ಮಣ ಸವದಿಯವ್ರ ಮನ್ಯಾಗ ಮಾಡ್ರಿ. ಯಾಕಂದ್ರೆ AK-47ದಾಗ ಅಲ್ಲಿ ಜನ ಇರ್ತೈತಲ್ಲ, ಹೆಚ್ಚು ಜನ ಇರ್ತೈತಿ, ಅದಕ್ಕೆ ಅಲ್ಲಿ ಗೊತ್ತಾಗ್ತೈತಿ. UK 27 hotel, 5 star hotel, ಅಲ್ಲಿ ಮಾಡಲಿಲ್ಲ. ಲಕ್ಷ್ಮಣ ಸವದಿಯವ್ರ ಮನೆ ಮಾಡ್ರೆ ಅದು ಒಂದು ಗುಪ್ತ ಅಂದ್ರೆ ಹೊರಗೆ ಬೀಳಬಾರ್ದು. ಆದ್ರೂ ಹೊರಗೆ ಬಿತ್ತಲ್ಲ, ಗೊತ್ತಾತ್ಲ. ಇನ್ನು ರಾಜು ಕಾಗೆ ಅವ್ರಿಗೆ ಕೊಡ್ಬೇಕು, ನಮ್ಗೆ ಮಲ್ಲನ ಯಾದವಾಡ ಬೇಡ, ನಮ್ಮ ವಿರುದ್ಧ ಆಚೆ ಬಂದಾನ, ಬಾಲಚಂದ್ರ ಜಾರಕಿಹೊಳಿ ವಿರುದ್ಧ ಆಚೆ ಬಂದಾನ. ಮತ್ತು ರಮೇಶ್ ಕತ್ತಿ ಅವ್ರಿಗೆ ಬೇಡ ಬೇಡ, ಉಳ್ದಾರರು ಲಕ್ಷ್ಮಣ ಸವದಿ ಅಂತ ನಮಗೆ ಸಂಬಂಧ ಇಲ್ಲ, ಉಳ್ದಾರರು ರಾಜು ಕಾಗೆ ಮಾಡಬೇಕಾಯ್ತು. ಒಟ್ಟಾರೆ ಒಳ ಹೊಂದಾಣಿಕೆ ಗೆದ್ದಿತ್ತು ಅಂತ ಹೇಳ್ಬೋದು. ಲಿಂಗಾಯತರ ಕೈಯಲ್ಲಿ ಲಿಂಗಾಯತರ ಬ್ಯಾಂಕ್ ಉಳಿತು ಅಂತ ಹೇಳ್ಬೋದು. ಮತ್ತು ನಾವು ಭಾಳ ಸಲ ಹೇಳಿದೆವು, ಉಪಾಧ್ಯಕ್ಷ ನಾವೇನು ಹೇಳಿರಲಿಲ್ಲ ಯಾರು ಆಗ್ತಾರಂತ. ಅದ್ರ ಅಧ್ಯಕ್ಷ ಮಾತ್ರ ಇವರಾಗ್ತದೆ, ಮೊದಲ ಫಿಕ್ಸ್ ಇತ್ತದು. ಯಾರು ಸೆಳೀಲಿಲ್ಲ, ಯಾರು ಏನು ಕುತಂತ್ರ ಮಾಡಲಿಲ್ಲ, ಇವ್ರನ್ನ ಯಾರು ಮಾತಾಡ್ಸಿಲ್ಲ, ಮತ್ತು ಇವ್ರು ಯಾರನ್ನು ಮಾತಾಡ್ಸಿಲ್ಲ ಅನ್ನೋ ಶಬ್ದದಲ್ಲಿ ಅವರು ಸುಮ್ಮನೆ ಏನೋ ಒಂದು ಹೇಳಿಕೆ ಅವ್ರು ಕೊಡ್ತಾರೆ. ಇನ್ನು 50-50 5 ವರ್ಷದ ಅದೊಂದು ಗದ್ದಲ, ಅದು ಹೇಳಿಲ್ಲ ಗಟ್ಟಿ. ಅದನ್ನು ರೊಟ್ಟಿ ಮಾಡೋದು, ತೆಳಗನ ಅಮಲಿ ಮಾಡೋದು. ಅನ್ನ ಶಬ್ದದಲ್ಲಿ ಇವ್ರು ಹೇಳಿದಕ್ಕೆ ಹ್ಞೂ ಅನ್ಲಿಲ್ಲ ಅಂದ್ರೆ 50-50, ಹ್ಞೂ ಅಂದ್ರೆ 5 ವರ್ಷ. ನಮಸ್ಕಾರ.